ಎಲ್ಲರಿಗೂ ನಮಸ್ಕಾರ. ಈ ಕಿತ್ ಈ ಕತೆ ನೋಡಿದಾಗ, ಈ ಸಿನಿಮಾ ನೋಡಿದಾಗ ನನ್ನನ್ನು ನಾನೇ ನೋಡಿದಷ್ಟು ಖುಷಿ ಆಯಿತು. ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಪ್ರತಿ ಸಿನಿಮಾಗಳು ಹೋಗಿ ರಿವೀಲ್ ಕೊಡ್ತೀನಿ ನಾನು. ನನ್ನ ಉದ್ದೇಶ ಏನಂದರೆ ಕನ್ನಡ ಸಿನಿಮಾ ಇನ್ನೂ ಹೆಚ್ಚಾಗಿ ಬೆಳಿಬೇಕು ಅನ್ನೋದು. ಭಾಳಷ್ಟು ನೋಡ್ತಾ ಇರ್ಬೋದು ಎಲ್ಲ. ನನ್ನ ಅಪ್ಪಟ ಡಿ ಬಾಸ್ ಅಭಿಮಾನಿ. ಅವರಂತ ಬಂದಾಗ ಒಂದು ಕೈ ಮೇಲೆ ಇರ್ತೀನಿ ನಾನು. ಯಾವ ಸಿನಿಮಾ ಕನ್ನಡ ಸಿನಿಮಾ ಅಂತ ಬಂದಾಗ ಯಾವ ಫ್ಯಾನ್ ವಾರ್ ಇಲ್ದಾನೆ ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ತೀನಿ. ರೀಸೆಂಟಾಗಿ ಈಗ ಅಪ್ಪು ಸರ್ ವಿರುದ್ಧ ಒಂದು ನಮ್ಮದು ಕರಿಯ ಸಿನಿಮಾ ಬಂದಾಗ ಕೂಡ ನಮ್ಮ ಸಿನಿಮಾಗೆ ನಾನೇ ವಿರೋಧಿಸ್ತಿದ್ದೀನಿ. ಯಾಕಂದರೆ ಯೂಟ್ಯೂಬಲ್ಲಿ ಚೆಕ್ ಮಾಡಿ, ಈ ಸಿನಿಮಾ ವಿರುದ್ಧ ಈ ಸಿನಿಮಾ ಬರಬಾರ್ದಾಗಿತ್ತು ಅಂತ. ಕನ್ನಡ ಸಿನಿಮಾ ಕನ್ನಡ ಸಿನಿಮಾಗೆ ಕಾಂಟ್ರವರ್ಸಿ ಇರಬಾರ್ದು. ಅಂಥದ್ರಲ್ಲಿ ಸಿನಿಮಾಗಳು ಇವತ್ತು ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಸಿನಿಮಾ ಮಾಡೋದಲ್ದ ಒಬ್ಬ ಪ್ರೊಡ್ಯೂಸರು ಥಿಯೇಟ್ರಿಗೆ ಜನ ದುಡ್ಡು ಕೊಟ್ಟು ಕ ಕರ್ಸೋಂಥ ಪರಿಸ್ಥಿತಿ ಬಂದಿದೆ ಸಿನಿಮಾಗಳಿಗೆ. ಭಾಳಷ್ಟು ಸಿನಿಮಾ ನೋಡಿಲ್ಲ, ನಾನು ಪ್ರತಿ ವಾರ ನೋಡ್ತಾ ಇರ್ತೀನಿ. ಥಿಯೇಟ್ರ್ ಮುಂದೆ ನಿಂತ್ಕಾಗ ಎಷ್ಟು ಬೇಜಾರಾಗುತ್ತಂದರೆ, ನಾವು ಅಷ್ಟೆಲ್ಲ ಕಷ್ಟಪಟ್ಟು ಒಬ್ಬ ಪ್ರೊಡ್ಯೂಸರ್ ಸಿನಿಮಾ ಮಾಡಿ ಇಷ್ಟೆಲ್ಲ ಮಾಡಿದಾಗ ಥಿಯೇಟ್ರ್ ಮುಂದೆ ನಿಂತ್ಕೊಂಡು ಅಲ್ಲಿ ಯಾರೋ ತುಂಬ ಜನ ಇರ್ತಾರೆ, ಅವ್ರಿಗೆ ದುಡ್ಡು ಕೊಟ್ಟು ಥಿಯೇಟ್ರ್ ಕರ್ಸ್ಕೊಳ್ಳೋಂಥದ್ದು ಇದು ನಿಲ್ಲಬೇಕು. ಯಾಕೆಂದರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಹೆಚ್ಚು ಮಟ್ಟಿಗೆ ಬೆಳಿಬೇಕು ಅಂದರೆ ಈ ಸಿನಿಮಾದಲ್ಲಿ ಒಂದು ತೋರಿಸಿದ ಪ್ರವೇಶನೇನ ಅದು ನಿಲ್ಲಬೇಕು. ಯಾಕೆಂದರೆ ಸಿನಿಮಾ ಸಿನಿಮಾ ರೀತಿ ನೋಡಿದಾಗಲೇ ಅದು ಸಿನಿಮಾ ಅನ್ಸೋದು. ನಾವೆಲ್ಲ ನಿಂತ್ಕೊಂಡು ಫೋನಲ್ಲಿ ನೋಡಿದಾಗ ಅದು ಥಿಯೇಟ್ರ್ ಫೀಲ್ ಕೊಡಲ್ಲ ಫೋನಲ್ಲಿ, ಅದು ಸಿನಿಮಾ ನೋಡ್ದಲ್ಲೇ. ಆಮೇಲೆ ಇನ್ನೊಂದು ಕಂಟೆಂಟ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ಹದಿನೈದು ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ. ಮಧುವಣ್ಣ ನೋಡಿದ್ದೀನಿ ಹದಿನೈದು ವರ್ಷದಿಂದನೂ ಇವತ್ತುವರೆಗೂ ನಾನು ಸೈಕಲ್ ಹೊಡಿತಾ ಇದ್ದೀನಿ, ಕಷ್ಟಪಡ್ತೀನಿ. ಒಂದು ಹೋಪ್ ಇದೆ ನನ್ನ ನನ್ನ ಜೀವನದಲ್ಲಿ, ನನ್ನ ಸಿನಿಮಾದಲ್ಲಿ ಏನಾದರೂ ನಾನು ಬೆಳೀತೀನಿ, ಏನಾದರೂ ಕಷ್ಟಪಡ್ತೀನಿ, ಆ ಹೋಪು ಪ್ರತಿಯೊಬ್ಬರಿಗೂ ಇರಬೇಕು. ಅಂದಾಗ ಇಂಥ ಕಷ್ಟ ಅಂತ ಬಂದಾಗ ಎಲ್ಲರಿಗೂ ಕಷ್ಟ ಬರುತ್ತೆ. ಕಷ್ಟ ಯಾರಿಗೂ ಅಲ್ಲ, ಪ್ರತಿಯೊಬ್ಬ ಡೈರೆಕ್ಟರ್ಗಾಗಿರ್ಬೋದು, ಆರ್ಟಿಸ್ಟ್ಗಾಗಿರ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಎಷ್ಟೋ ಜೀವನಗಳು ಇವತ್ತು ಇಂಡಸ್ಟ್ರಿಗೆ ಬಂದಂಥವ್ರು ಜೀವನ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಜೀವನ ಕಳ್ಕೊಂಡಿದ್ದಾರೆ. ಅದರಲ್ಲಿ ಕಳ್ಕೊಂಡವ ನಾನು ಕೂಡ ಒಬ್ಬನು. ಫ್ಯಾಮ್ಲಿ ಆಗಿರ್ಬೋದು, ಇಷ್ಟಪಟ್ಟು ಹುಡುಗಿ ಆಗಿರ್ಬೋದು, ಎಲ್ಲ ಕಳ್ಕೊಂಡು ಸಿನಿಮಾ ಅಂತ ಬಿಟ್ಟು ಸಿನಿಮಾ ಬೇಕು ಅಂತ ಸಿನಿಮಾ ಜೀವನ ಇಟ್ಕೊಂಡೆ, ಎಲ್ಲನೂ ಫ್ಯಾಮ್ಲಿ ಬಿಟ್ಟೆ. ನನ್ನ ಗುರಿ ಸಿನಿಮಾ. ಇವತ್ತು ಆ ಸಿನಿಮಾದಿಂದ ಇವತ್ತು ಭಾಳ ಅದ್ಭುತವಾಗಿ ಬೆಳೆದಿದ್ದೀನಿ. ನಾನು ರಿವೀಲ್ ಕೊಡೋ ಮುಖಾಂತರ ಆಗಿರ್ಬೋದು, ಆಮೇಲೆ ನಮ್ಮ ಭಾಳ ಸಪೋರ್ಟ್ ಮಾಡ್ತಿರೋರು ಭಾಳ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ, ಇವತ್ತು ಐದು ನಿಮಿಷ ಐದು ಸೆಕೆಂಡ್ ರೀಲ್ಸ್ ಮಾಡೋರನ್ನ ಸಿನಿಮಾಗೆ ತೊಗೊಂಡು ಬಂದು ಹಾಕ್ತಾರೆ. ಹತ್ತು ವರ್ಷ ಹದಿನೈದು ವರ್ಷ ಕಷ್ಟಪಟ್ಟವ್ರನ್ನ ಯಾರು ಗುರ್ಸ್ಕೊಳ್ಳಲ್ಲ. ಯಾರೋ ಐದು ನಿಮಿಷ ಎಲ್ಲ ನಿಂತ್ಕೊಂಡು ರೀಲ್ಸ್ ಮಾಡಿಬಿಡ್ತಾರೆ. ಅಂಥವ್ರನ್ನೆಲ್ಲ ಕರ್ಕೊಂಬಂದು ದೊಡ್ಡ ದೊಡ್ಡ ವೇದಿಕೆಗಳು ಕೊಡ್ತಾರೆ, ಅವ್ರಿಗೆ ಅವಕಾಶ ಕೊಡ್ತಾರೆ. ನನ್ನ ರಿಕ್ವೆಸ್ಟು ಎಲ್ಲ ಪ್ರೊಡ್ಯೂಸರು ಡೈರೆಕ್ಟರ್ಗಳಿಗೆ, ಕಲೆನ ದುಡ್ಡು ಕೊಟ್ಟು ಕೊಂಡ್ಕೋಬೇಡಿ, ಇರೋಂಥವ್ರನ್ನ ಹುಡ್ಕೊಂಡೋಗಿ. ಆವಾಗಲೇ ನಿಮ್ಮ ಸಿನಿಮಾ ಅದು ಒಂದು ಕತೆ ಪೂರ್ತಿ ಆಗೋದು. ಯಾವತ್ತು ನಾವು ಕಲೆನ ಹುಡ್ಕೊಂಡು ಹೋಗ್ತೀವಿ, ಆ ದುಡ್ಡು ಕೊಟ್ಟು ಕೊಂಡ್ಕೊತೀವಿ ಅಂದಾಗ ನಮ್ಮ ಸಿನಿಮಾ ಕೂಡ ಫ್ಲಾಪ್ ಆಗುತ್ತೆ. ಯಾಕೆಂದರೆ ಒಬ್ಬ ಕತೆಗಾರನಿಗೆ ಆ ಕತೆಗೆ ಜೀವ ತುಂಬುವಂಥ ಹೀರೋ ಬೇಕು.
ಅದನ್ನು ಬಿಟ್ಬಿಟ್ಟು ಸೋಕಿಗೆ ನಾವು ನನ್ನ ಮಗ ಇದ್ದಾನೆ, ನಮ್ಮ ದೊಡ್ಡಪ್ಪನ ಮಗ ಇದ್ದಾನೆ ಅಂತೇಳಿ ಆ ಸೋಕಿಗೆ ಸಿನಿಮಾ ಮಾಡೋಕೆ ಹೋದರೆ ಸಿನಿಮಾನ ಹೋಗುತ್ತೆ. ಆ ಸಿನಿಮಾಯಿಂದ ಅವರೊಬ್ಬರ ಜೀವನ ಇರಲ್ಲ, ಒಬ್ಬ ಡೈರೆಕ್ಟ್ರು, ಪ್ರೊಡ್ಯೂಸರ್, ಅದರಿಂದ ಎಷ್ಟೋ ಚಿಕ್ಕ ಚಿಕ್ಕ ಆರ್ಟಿಸ್ಟ್ಗಳು ಕಷ್ಟ ಇರುತ್ತೆ. ಅದರೊಂದು ತಪ್ಪಿಂದ ಎಲ್ಲರ ಜೀವನವೂ ಬೀದಿಗೆ ಬರುತ್ತೆ. ಅದಾಗಬಾರ್ದು. ಭಾಳ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಮಧುವಣ್ಣ. ನಾನೇನೋ ಅಂದ್ಕೊಂಡೆ, ನಿಜ ಹೇಳ್ಬಿಡ್ತೀನಿ ನಾನು, ಯಾಕಂದ್ರೆ ಮನಸ್ಸಲ್ಲಿರೋದು ನಮ್ಮ ಯೂಟ್ಯೂಬರ್ ಅಣ್ಣಗೆ ಎಲ್ಲರಿಗೂ ಗೊತ್ತು ನನ್ನ ಬಗ್ಗೆ. ಏ ಶಾರ್ಟ್ ಮೂವಿನ ಏನೋ ಎಲ್ಲರೂ ಮಾಡ್ದಾಗ ಮಾಡಿರ್ತಾರೆ ಬಿಡ್ರಿ ಅಂದ್ಕೊಂಡು ಬಂದೆ. ಇಲ್ಲಿ ಬಂದು ನೋಡಿದಾಗ ಈ ಸಿನಿಮಾ ಇಲ್ಲಿ ಬರಬಾರ್ದು, ಥಿಯೇಟ್ರಲ್ಲಿ ಬರಬೇಕು. ಥಿಯೇಟ್ರಲ್ಲಿ ಬಂದಾಗ ಭಾಳ ಖುಷಿ ಆಗುತ್ತೆ. ಈ ಸಿನಿಮಾ ಎಲ್ಲರೂ ಜನ ನೋಡಿದಾಗ ನನ್ನ ಪ್ರಕಾರ ಒಂದು ಐವತ್ತು ಪರ್ಸೆಂಟ್ ಆದರೂ ತಿದ್ಕೊತಾರೆ, ಐವತ್ತು ಪರ್ಸೆಂಟ್ ಆದರೂ ತಿದ್ಕೊತಾರೆ. ಯಾಕೆ ಅಂತ ಕೇಳಿ, ಇವತ್ತು ನಡೀತಾ ಇರೋದೇ ಅದೇ. ಭಾಳಷ್ಟು ಜನ ಫೋನಲ್ಲಿ ನೋಡ್ತಾ ಇರ್ಬೋದು. ಈಗ ಹೊಸ ಹೊಸೊಬ್ರಿಗೆ ಅವಕಾಶಗಳು ಕೊಡಲ್ಲ, ಕಷ್ಟಪಟ್ಟವ್ರಿಗೆ ಯಾರಿಗೂ ಅವಕಾಶ, ಯಾರೋ ರೀಲ್ಸ್ ಮಾಡಿದ ತಕ್ಷಣ ಅವ್ರಿಗೆ ಅವಕಾಶ ಕೊಟ್ಬಿಡ್ತಾರೆ. ಎಕ್ಸಾಂಪಲ್ ನಾನೇ ತೊಗೊಳ್ಳಿ, ಇವತ್ತು ನಾನು ರೀ ನಾನು ನೋಡ್ಬೋದು ಅಗಸ್ತ್ಯ ರಾಜು ಅಂತೇಳಿ, ನಾನು ಈ ರೀಲ್ಸಲ್ಲಿ ವಿಡಿಯೋ ಮಾಡ್ತಾ ಇದ್ದಂಗೆ ಇವತ್ತು ಎಷ್ಟೋ ಜನ ಡೈರೆಕ್ಟ್ರುಗಳು ಕಾಲ್ ಮಾಡ್ತಾರೆ ನನಗೆ, ಸರ್ ಬನ್ನಿ ನಮ್ಮ ಸಿನಿಮಾದಲ್ಲಿ. ಅವ್ರು ಅವ್ರು ಮಾಡೋ ತಪ್ಪೇನು ಗೊತ್ತಾ, ನನ್ನ ರೀಲ್ಸಿಂದ ನಾನೆಲ್ಲೋ ನನ್ನ ಐ ಡಿಯಿಂದ ಅವ್ರ ಫ ಅವ್ರ ಮೂವಿ ಪ್ರಮೋಷನ್ ಮಾಡ್ತೀನಿ ಅಂತ ಒಂದು ಕೆಟ್ಟ ಆಲೋಚನೆಯಿಂದ ಮಾಡ್ತಾರೆ. ಅದಲ್ಲ, ನಿನ್ನ ಸಿನಿಮಾದಲ್ಲಿ ತಾಕತ್ತಿದ್ರೆ ಸಿನಿಮಾ ಓಡುತ್ತೆ. ಆ ತಪ್ಪು ಮಾಡಬೇಡಿ ಯಾರು. ಒಳ್ಳೆ ಕಲಾವಿದರಿಗೆ, ಒಳ್ಳೆ ವ್ಯಕ್ತಿಗೆ ಅವಕಾಶ ಕೊಡಿ. ಈ ಸಿನಿಮಾ ಮಾಡಿರೋಂಥ ಎಲ್ಲ ಟೀಮ್ಗೆ ನನ್ನ ಕಡೆಯಿಂದ thank you so much. ತುಂಬ ಅದ್ಭುತವಾಗಿದೆ ಸಿನಿಮಾ ಕೊಟ್ಟಿದ್ರೆ ಇದೇ ರೀತಿ ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕನ್ನೋದೇ ನನ್ನ ಆಸೆ. ಈ ಸಿನಿಮಾದಲ್ಲಿ ನನ್ನನ್ನು ನಾನೇ ನೋಡ್ದಂಗಾಯಿತು. ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರೋ ಎಲ್ಲ ನನ್ನ ಹಿರಿಯರಿಗೆ, ಅದಕ್ಕಿಂತ ಹೆಚ್ಚಾಗಿ ಅನ್ನದಾತರ ಅಂತ ಹೇಳ್ಬಾರ್ದು ನಮ್ಮ ಬ್ರದರು, ಅವ್ರು ಭಾಳಷ್ಟು ನೋಡ್ತಾ ಇರ್ತೀನಿ. ರಿಯಲ್ ಇವ್ರು ನಾವಲ್ಲ, ಸ್ಕ್ರೀನ್ ಮುಂದೆ ಬರೋರು ನಾವು ಹೀರಲ್ಲ, ರಿಯಲ್ ಹೀರೋ ಯಾರಾದ್ರೂ ಇದ್ದರೆ ಅವರು. ಇವತ್ತೆಷ್ಟೋ ಅನಾಥ ಆಶ್ರಮದಿಂದ ಇವತ್ತೆಷ್ಟೋ ಬೀದಿಲಿ ಬಿದ್ದ ಬಡ ಮಕ್ಕಳಾಗಿರ್ಬೋದು, ತಂದೆ ತಾಯಿಂತ ಸಾಕಕ್ಕೆ ಯೋಗ್ಯತೆ ಇಲ್ದಿರೋರನ್ನ ಕರ್ಕೊಂಡು ಬಂದು ಸಾಕ್ತಿದ್ದಾರೆ. ನನ್ನ ಲೈಫಲ್ಲಿ ನಾನಿರಲ್ಲ, ಅವರು ಹೀರೋ. ಇಂಥ ವೇದಿಕೆಗೆ ಬಂದಿದ್ದಕ್ಕೆ ತುಂಬ thank you so much brother. ಹಾಗೂ ಸರ್ ಕೂಡ ಬಂದಿದ್ದಾರೆ, ಎಲ್ಲರಿಗೂ ಸಬ್ ಇನ್ಸ್ಪೆಕ್ಟರ್ ಸರ್ ಎಲ್ಲರಿಗೂ thank you so much. ಇಷ್ಟೊತ್ತು ಮಾತಾಡೋಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಎಲ್ಲರಿಗೂ thank you so much.
ಎಲ್ಲರಿಗೂ ನಮಸ್ಕಾರ. ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀನಿ. ಈ ಮೂವಿ ನೋಡಿದೆ, ತುಂಬ ಬೇಜಾರಾಯಿತು. ಯಾಕೆಂದರೆ ನಾನೂ ಐದು ಆರು ಪಿಕ್ಚರ್ ಪ್ರೊಡ್ಯೂಸರ್ ಮಾಡಿದ್ದೀನಿ, ಈಗ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಬಟ್ ಈ ಥರ ಬಂಡವಾಳ ಹಾಕಿ ಲಾಸ್ ಆದಾಗ ಯಾರೂ ಬದುಕಲ್ಲ. ಮನೇಲಿ ಹೆಂಡ್ತಿ ಯಾರು ಮಕ್ಕಳು ಬೋದೇ ಬೈತಾರೆ. ಬಟ್ ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತಿದ್ದೀನಿ ಮೇಡಮ್.
ಹೇಳಿ ಸರ್. ಹೌದೌದು, ಹ್ಞೂ ಹೌದು.
ಲಿಪ್ಸಿಂಕ್ ಮಾಡ್ತಾರೆ ಅಂತ ಹೇಳ್ತೀರಿ, ನೀವು ಅದನ್ನೇ ಮಾಡ್ತಾ ಇದ್ದೀರಿ.
ಹೌದು.
ಅವ್ರಗಳ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡಿ. ಓಕೆ, ಒಂದು ನಿಮಿಷ, ನನ್ನ ನನ್ನ ಮಾತು ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ.
ಸರ್, ಇಲ್ಲಿ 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 ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇಲ್ಲಿ ಇಲ್ಲಿ
ನನ್ನ ಪ್ರಶ್ನೆ ಮಾತು ತಗೊಳ್ಳಿ, ಆಮೇಲೆ ನೀವು ಆನ್ಸರ್ ಮಾಡಿ.
ಆಯ್ತು ಆಯ್ತು, ಹೇಳಿ ಸರ್.
ರೀಲ್ಸ್ ಮಾಡೋರು ಯಾರೂ ನಿಮ್ಮ ಪ್ರಕಾರ ಕಷ್ಟನೇ ಪಡದೆ ಬೆಳೆದವರಲ್ಲ.
ಹ್ಞೂ
ಅವ್ರ ಕಷ್ಟಗಳನ್ನ ಹೋಗಿ ಒಂದ್ಸಲ ನೋಡಿ, ಅರ್ಥ ಆಯ್ತಾ? ದಯವಿಟ್ಟು ಒಂದು ಕೆಲಸ ಹೇಳ್ತೀನಿ, ಡೈರೆಕ್ಟ್ ಬರ್ದದ್ದನ್ನ ನೀವು ಹೇ- ಮಾತಾಡಿ ಹೇಳ್ತೀರಾ, ಅವ್ರು ಮಾತಾಡೋದನ್ನ ಅವ್ರು ಹೇಳ್ತಾರೆ.
ಇಲ್ಲ ಇಲ್ಲ
ಯಾಕಲ್ಲಿ ರೀಲ್ಸ್ ಅವ್ರನ್ನ ಎಳಿತೀರಿ ನೀವು?
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲ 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 ಇಲ್ಲ, ಒಂದು ನಿಮಿಷ. ಅವ್ರಿಗೆ ನಾನು ಈಸಿಯಾಗಿ ಆನ್ಸರ್ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ. ನನ್ನ ಹತ್ರ ಆನ್ಸರ್ ಇದೆ, ನನ್ನ ಹತ್ರ ಆನ್ಸರ್ ಇದೆ, ಹ, ಹೇಳಿ.
ಒಂದು ನಿಮಿಷ ಸರ್, ಇಲ್ಲಿ ಪ್ರೆಸೆಂಟ್ ನಾನೇ ಇದ್ದೀನಿ. ಹದಿನಾಲ್ಕು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕಷ್ಟಪಡ್ತಾ ಇದ್ದೀನಿ. ವಿತ್ ಪ್ರೂಫ್ ಬೇಕಾ ಕೊಡ್ತೀನಿ ನಿಮಗೆ.
ನನ್ಗೆ ಆ ಪ್ರಶ್ನೆ ಅಲ್ಲ, ನನ್ನ ಪ್ರಶ್ನೆ ಅದಲ್ಲ, ನನ್ನ ಪ್ರಶ್ನೆ ಅದಲ್ಲ, ನನ್ನ ಪ್ರಶ್ನೆ ಅದಲ್ಲ, ನನ್ನ ಪ್ರಶ್ನೆ ಅದಲ್ಲ.
ನಾನು ಇಲ್ಲಿ ಇಲ್ಲ, ಒಂದು ನಿಮಿಷ, ಒಂದು ಎಕ್ಸಾಂಪಲ್ ಹೇಳ್ತೀನಿ, ಎಕ್ಸಾಂಪಲ್ ಹೇಳ್ತೀನಿ ಸರ್. ನನಗಾಗಿರೋ ಅಲ್ಲಲ್ಲ, ಒಂದು ನಿಮಿಷ. ನಾನು ನೀವು ಹೇಳೋದು ನಾನು ಕೇಳಿಸ್ಕೊಂಡ್ಮೇಲೆ ನಾನು ಹೇಳೋದು ನೀವು ಕೇಳಿಸ್ಕೊಳ್ಳಿ ಸರ್. ಒಂದು ನಿಮಿಷ, ಇಲ್ಲ ಇಲ್ಲ, ಒಂದು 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 ನಿಮಿಷ, ಒಂದು ನಿಮಿಷ. ನಾನು ಹೇಳ್ತಾ ಇರೋದು ಏನು ಅಂದರೆ, ಭಾಳಷ್ಟು ಇಂಡಸ್ಟ್ರಿಗೆ ರೀಲ್ಸ್ ಮಾಡೋಂಥವ್ರನ್ನೇ ಹಾಕೊಳ್ತಾ ಇದ್ದಾರೆ. ಬಟ್ ನಾನೊಬ್ಬ ರೀಲ್ಸ್ ಮಾಡ್ತಾ ಇದ್ದೀನಿ.
ಅವ್ರ ಟ್ಯಾಲೆಂಟ್ ಇಲ್ವಾ?
ಒಂದು ನಿಮಿಷ, ಒಂದು ನಿಮಿಷ ಕೇಳಿ ಸರ್, ಕೇಳಿ, ಒಂದು ನಿಮಿಷ ಕೇಳಿ.
ಅವ್ರ ಟ್ಯಾಲೆಂಟ್ ಇಲ್ವಾ?
ಇಲ್ಲಿ ನಡೀತಾ ಇರೋದು ಅದು ನಡೀತಾ ಇರೋದನ್ನ ವಿರುದ್ಧ ಇಲ್ಲ, ಒಂದು ನಿಮಿಷ, ಇಂಥದ್ರ ವಿರುದ್ಧ ನಾವು ಯಾವ್ದಾದ್ರು ದನಿ ಎತ್ತದಾಗ ಕೆಟ್ಟವ್ರು ಅಂತಾರೆ. ಇಷ್ಟು ಜನ ಕೆಟ್ಟವ್ರು, ನಿಮಗೆ ಕೆಟ್ಟವ್ರಾಗಿದ್ದೀನಿ ಅಂದ್ರೆ ಬ ಇಷ್ಟು ಜನಕ್ಕೆ ಒಳ್ಳೆಯವರಾಗಿರೋದು ಸಾಕು.
ಕೆಟ್ಟವ್ರ ಪ್ರಶ್ನೆ ಅಲ್ಲ ಸರ್, ಕೆಟ್ಟವರಲ್ಲ ಸರ್, ಸರ್ ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ.
ನಾನು ನಾನು ಹೇಳ್ತಾ ಇರೋದೇನು ಸರ್, ಸರ್ ಒಂದು ನಿಮಿಷ, ನಾನು ಹೇಳ್ತೀನಿ, ನಾನು ರೀಲ್ಸ್ ಮಾಡ್ತೀನಿ ಸರ್.
ಅವ್ರ ಕಷ್ಟಗಳು ನಿಮಗ್ ಗೊತ್ತಾ? ಅವ್ರ ಕಷ್ಟಗಳು ನಿಮಗ್ ಗೊತ್ತಾ?
ನನಗೂ ಸಿಕ್ಸ್ಟಿ ಫೋರ್ ಕೆ ಫಾಲೋವರ್ಸ್ ಇದ್ದಾರೆ. ನಾನು ಅದನ್ನ ಹೇಳ್ತಿಲ್ಲ, ಹಗುರವಾಗಿಲ್ಲ. ಅದರಲ್ಲೂ ಕಷ್ಟಪಟ್ಟವ್ರು ಇದ್ದಾರೆ, ಅದರಲ್ಲೂ ನಂತರ ಕಷ್ಟಪಟ್ಟಿದ್ದಾರೆ.
ದಯವಿಟ್ಟು ಅವ್ರ ಮಾತಾಡ್ಬೇಡಿ, ಮಾತಾಡ್ಬೇಡಿ.
ಕಷ್ಟಪಟ್ಟವ್ರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು. ಏಕೈಕ ಬಂದವ್ರಿಗೆ ರೀಲ್ಸ್ ಮಾಡೋರು ಕೆಟ್ಟವ್ರು ಅಂತ ಹೇಳ್ತಿಲ್ಲ ನಾನು.
ಏನ್ ಮಾತು ಹೇಳ್ತಾರೆ ಪಾಪ, ಕಷ್ಟಪಟ್ಟವ್ರು ರೀಲ್ಸ್ ಮಾಡೋರು.
ರೀಲ್ಸ್ ಮಾಡೋಂಥವ್ರು ಅದರಲ್ಲಿ ಕಷ್ಟಪಟ್ಟವ್ರು ಇದ್ದಾರೆ. ಕಷ್ಟಪಟ್ಟವ್ರನ್ನ ನೋಡಿ ಆ ಕತೆಗೆ ಯಾರು ಬೇಕೋ ಅವ್ರನ್ನ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ನಾನು. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ, simple question.
Thank you sir.
Adarsh, Tejas, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. All the very best. Madhu sir, all the very best. ತುಂಬ ಚೆನ್ನಾಗಿತ್ತು. Thank you so much.